ಖಾನಾಪುರ್ ಮಾಜಿ ಶಾಸಕಿ ಹಾಗೂ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಜನ್ಮದಿನ ಆಚರಣೆಯನ್ನು ಖಾನಾಪುರದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು ಖಾನಾಪುರ್ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಹು ಹುಟ್ಟುಹಬ್ಬದ ನಿಮಿತ್ತ ಇಂದು ಖಾನಾಪುರದಲ್ಲಿ ರಸ್ತೆ ಸುರಕ್ಷತಾ ಅಭಿಯಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಅಂಜಲಿ ತಾಯಿ ಫೌಂಡೇಶನ್ ವತಿಯಿಂದ ಹೆಲ್ಮೆಟ್ಗಳನ್ನು ವಿತರಿಸಲಾಯಿತು ಹಾಗೂ ಬೈಕ್ ರ್ಯಾಲಿ ಮೂಲಕ ರಸ್ತೆ ಸುರಕ್ಷಾ ಅಭಿಯಾನ ಕುರಿತು ಜನಜಾಗೃತಿ ಕಾರ್ಯಕ್ರಮ ಮಾಡಲಾಯಿತು ಈ ಸಂದರ್ಭದಲ್ಲಿ ಖಾನಾಪುರ ತಾಲೂಕ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಾಜಿ ಶಾಸಕಿ ಜನ್ಮದಿನದ ನಿಮಿತ್ತವಾಗಿ ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಖಾನಾಪುರ ತಾಲೂಕ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷ ಈಶ್ವರ್ ಗಾಡೆ ಮಹಿಳಾ ಕಾಂಗ್ರೆಸ್ ಗ್ರಾಮೀಣ ಅಧ್ಯಕ್ಷೆ ದೀಪಾ ಪಾಟೀಲ್ ಕೆಪಿ ಸಿ ಸದಸ್ಯರಾದ ಮಹಾದೇವ್ ಕೋಳಿ ಕಾಂಗ್ರೆಸ್ ಮುಖಂಡ ಸುರೇಶ್ ಜಾಧವ್ ವೈಷ್ಣವಿ ಪಾಟೀಲ್ ಗುಡ್ಡು ಟೇಕಡಿ ಹಾಗೂ ಕಾಂಗ್ರೆಸ್ ವಿವಿಧ ಪದಾಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಸದಸ್ಯರುಗಳು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಉಪಸ್ಥಿತರಿದ್ದರು તળિયે થઈને માત્રાં છે નંદીધારી બગરાઓ નંદીધારી જયેશ સાહેબ કણાપુર સ્ટેશનની ગાડી ચલાવતા ಗಡಿದ್ಯಾ ಗಡಿ ಆಗಲಿ ಹೌದು ಐತಿ ಗಾಡಿ ಮ್ಯಾಗಿದ್ದಾರ ಕೊಡ್ರಿ आज या ठिकाणी वाहतूक शेपटी आणि हेल्मेट सुरक्षता यासाठी आमच्या पक्षाच्या नेत्या डॉक्टर अंजलेते निंबाळकर अखिल भारतीय काँग्रेस कमिटीच्या प्रधान कार्यदर्शी यांच्या आदेशानुसार आज हेल्मेटचं वाटप खानापूर तालुका मायनोरिटीचे अध्यक्ष तुहित चांदकणोर नगरसेवक यांनी ह्या हेल्मेटचं वितरण केलेलं आहे आणि आमच्या नेत्या डॉक्टर अंजने निंबाळकर यांनी प्रत्येक वर्षी गेल्या वर्षी सुद्धा आपल्या वाढदिवसाला खानापूरच्या कामगारांना गोळ्या आणि त्यांना रेनकोट दिले होते आणि त्याचाच भाग म्हणून त्यांनी लोकोपयोगी आणि समाजाला उपयोग होणाऱ्या सण आजकालच्या धावपळीच्या ह्याच्यामध्ये ट्राफिकमध्ये अनेक लोकांचा मृत्यू होतो बिना हेल्मेट नसल्यामुळे तेव्हा सर्वप्रथम हा उपक्रम डॉक्टर अंजलेते हा उपक्रम आयोजित केल्याबद्दल सर्वांनी डॉक्टर अंजले ते निंबाळकर यांचं व तुळी चांद करणार मानवी अध्यक्षांचं सर्वांनी अभिनंदन करावं वरदी रत्नाकर गवंडे खानापूर